ಶ್ರೀ ಗೀತಾಸ್ತವ ಕಾರ್ಯಕ್ರಮ ನಿಮಿತ್ತವಾಗಿ ಮಹಾಪ್ರಸಾದ ಇರುತ್ತದೆ ಆದ ಕಾರಣ ಸಚಿವ ಸಭೆ ರೂಪಾಯಬೇಕಾದ್ರಿ ಮತ್ತು ನೀವು ಪ್ರಸಾದ ಸ್ವೀಕರಿಸ್ಕೊಂಡು ಮತ್ತು ಹೋದ್ರನ್ನ ಕಾಯಿಸ್ಕೊಂಡ್ರಿ ಪ್ರಸಾದಕ್ಕೆ ಎಲ್ಲರೂ ಎಲ್ಲರ ಬಂದು ಪ್ರಸಾದ ಸ್ವೀಕರಿಸ್ಕೊಂಡ್ತಿ ಮತ್ತು ನೀವು ತಾತನ್ನು ಹೋದಂತ ತಾತನ್ನು ಈಗಿನ ಏತಂದು ಶ್ರೀ ಇಟಿಮಾಂಬಿಕಾ ಕೃಪಾಸುರದ ಸದಾಕಾಲ ಇರೋದ್ರಿ ಇಟಿಮಾಂಬಿಕಾಶುರ ಆಶ್ರ ಸದಾಕಾಲ ಇರುತ್ತದೆ कंबूरी कंबूरी मता कणो कंपरी देता तमूरी सीता साध तेरा विजय देवुआ सीता साध तेरा विजय देवुआ जीव देता ना तंबूरी पर दे हो तंबूरी Very good. Boy. कमील खे तमूरी धूप जलारी बपूआ तम बुरी दमील खे तम बुड़ी धूप जलारी बपूआ तम बुड़ी जा बुरी தம்பி ஜூர வரவே வாரிசதி ரோ தம்பி தரவல்ல தம்பூரி தர பலே வாரிச தீரோ தம்பூரி பல்வே பாரிசடி ரோ தம்பூரி

ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಇಲ್ಲಿರುವ ಸಬ್ಸ್ಕ್ರೈಬ್ ಬಟನ್ ಅನ್ನು ಪ್ರೆಸ್ ಮಾಡಿ ಹೆಚ್ಚಿನ ಅಪ್ಡೇಟ್ಸ್ ಪಡೆಯುವುದಕ್ಕೆ